Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಮಾಡ್ಯಾರ ಜಾನಪದ ಅಂತ ಹೇಳಿದ್ರು. ಅದಕ್ಕೆ ಜಾನಪದ ಅಂದ್ರೆ ಹಂಗೆ ಅವು. ಏನಂದ್ರ ನಮ್ಮ ಹೆಣ್ಣು ಮಕ್ಕಳು ಹೇಳ್ತಾರ ಹೆಂಗ, ಆಗ್ಯಾವ ನಮ್ಮ ಜ್ವಾಳ ಉಳದಾವ ನಮ್ಮ ಹಾಡ, ಆಗ್ಯಾವ ನಮ್ಮ ಜ್ವಾಳ ಉಳದಾವ ನಮ್ಮ ಹಾಡ, ಈಗ ಸಾಕು ತಗೋರೆವ್ವ ನಿಮ್ಮ ಕಲ್ಲ ಬೆರಳಿನ ಉಂಗರ ಸೌದಾವ ಅಂತಕ್ಕಂಥದ್ದು. ಜನಪದ ಎಂಬುದು ಹೆಂಗಿದೆ ಅಂದ್ರೆ ಅದು ಸಾಹಿತ್ಯದ ಮೂಲ ಬೇರು ಆತ್ಮೀಯರೇ. ಸಾಹಿತ್ಯದ ಮೂಲ ಬೇರು. ಭೂಮಿಯ ಮೇಲೆ ಹಳಸದೇ ಇರತಕ್ಕಂಥ ಏಕೈಕ ಸಾಹಿತ್ಯ ಯಾವುದಪ್ಪ ಅಂದ್ರೆ ಅದೇ ಒಂದೇ ಸಾಹಿತ್ಯ, ಅದೇ ಜನಪದ ಸಾಹಿತ್ಯ ಆತ್ಮೀಯರೇ. ಅದೇ ಜನಪದ ಸಾಹಿತ್ಯ, ಅದೇ ಗರತಿ ಹಾಡುಗಳು, ಸ್ತ್ರೀಯಿಂದ ಮೂಲತವಾಗಿ ಹುಟ್ಟಿ ಹೆಮ್ಮರವಾಗಿ ನಿಂತಂತ ಸಾಹಿತ್ಯ ಅದೇ ಜನಪದ ಸಾಹಿತ್ಯ. ಇವತ್ತಿನ ದಿವಸ ಜನಪದ ಅಂದ ಕೂಡಲೇ ತಾಯಿ ನೆನಪಾಗದೆ ಇರ್ತಕ್ಕಂಥ ಹಾಡುಗಳೇ ಇಲ್ಲ, ತಾಯಿ ಸಂಸ್ಕಾರ ಬಗ್ಗೆ ನೆನಪಾಗಿರ್ತಕ್ಕಂಥ ಮಾತುಗಳೇ ಇಲ್ಲ. ಅವಳು ನೀಡಿದಂಥ ಸಂಸ್ಕಾರ ಈಗ ನಿರೂಪಣಕಾರರು ಹೇಳಿದ್ರು ಹೆಜ್ಜೆನೇ ನನ್ನವ ಅಂತಕ್ಕಂಥದ್ದು. ಅದು ಕೂಡ ನಮ್ಮ ಕರ್ನಾಟಕದ ಸುಮಾರು 3 ಕೋಟಿ ಜನರು ಹೇಳಿದ್ದಾರೆ. ಎಂಥದ್ದು ಹೇಳಿದ್ದಾರೆ ಅಂದ್ರೆ, ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಿಲ್ರಿ, ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಿಲ್ಲ, ಒಬ್ಬೊಬ್ಬರ ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಬಾಳೆ ಮಾಡೋ ಹೆಂಡತಿ ಕುಡಕ್ ಗಂಡನ ಕೊಟ್ಟಾನ, ಚಲೋ ಗಂಡ ಎಡವಟ್ಟ ಹೆಂಡತಿ ಇಟ್ಟಾನ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಾನ, ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ದೇಶ ಆಳಕ್ಕೆ ರಾಜ ಒಂದು ಕುರ್ಚಿ ಕೊಟ್ಟಾನ, ಆ ಕುರ್ಚಿ ಕಾಲ ಜಗ್ಗಕ್ಕೆ 4 ಮಂದಿ ಕದಿಮರು ಬಿಟ್ಟಾನ. ಸುಖ ಕೊಟ್ಟ ದೇವರು ಯಾರಿಗೆ ಸುಮ್ ಬಿಟ್ಟಾನ, ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಆತ್ಮೀಯರೇ, ಒಬ್ಬೊಬ್ಬರು ಬಾಳೆ ಒಂದೊಂಥರ ಡೊಂಕು ಮಾಡ್ಯಾನ. ಹಾಗೆ ಹೇಳುತ್ತಾರ ಹೊರಟ್ರೆ ಹೆಂಗಂದ್ರ, ಈ ಜನಪದದಲ್ಲಿ ಮೊಟ್ಟ ಮೊದಲನೇ ಸ್ಥಾನ ಪಡೆಯತಕ್ಕಂಥ ಯಾರಪ್ಪ ಅಂದ್ರ ತಾಯಿದು ಬಹಳ ನೆನಪಾಗ್ತದೆ. ತಾಯಿ ನೋಡ್ರಿ ಒಳ್ಳೆ ಸಂಸ್ಕಾರ ಕೊಡ್ತಾಳ. ಒಬ್ಬ ಕುಂಬಾರ ಗಡಿಗೆ ಮಾಡ್ಬೇಕಾದ್ರ ಎಲ್ಲ ಕಡೆದು ಮಣ್ಣು ತಂದು ಹದ ಮಾಡಿ ಕಲಿಸಿ ಅದನ್ನು ತಿಟ್ಟಿ ಮ್ಯಾಗಿಟ್ಟು ತಿರುಗಿಸಿದ ಬಳಕ ಬರೇ ರೌಂಡ್ ಶೇಪ್ ಆಗ್ತದ್ರಿ. ಶೇಪ್ ಆದ್ರಲ್ಲ, ಅದಕ್ಕೆ ಒಳ್ಳೆ ಸಂಸ್ಕಾರ ಬೇಕು. ಆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸ ಯಾರು ಮಾಡ್ತಾರ ಅಂದ್ರ ಸ್ತ್ರೀಗಳು ಮಾಡ್ತಾರೆ, ಹೆತ್ತ ತಾಯಿ ಮಾಡ್ತಾಳೆ, ತಂದೆ ತಾಯಿಯವರು ಕೊಟ್ಟಂತ ಸಂಸ್ಕಾರ. ಗಡಿಗೆ ಸುಟ್ಟ ಬಳಕ ಏನಾಗ್ತದ, ಕುಳ್ಳಿನ ಬೂದಿ ಒಳಗೆ ಸುಟ್ಟ ಬಳಕ, ಬೆಂಕಿ ಒಳಗೆ ಸುಟ್ಟ ಬಳಕ ಹೊರಗೆ ತೆಗೆದು ಬಾರಿಸಿ ನೋಡಿದಾಗ ಒಳ್ಳೆ ಸಂಸ್ಕಾರ ಸಿಕ್ಕಿತ್ತಂದ್ರೆ ಗಡಿಗೆ ಆವಾಜ್ ಬರ್ತದ. ಅದಕ್ಕೆ ಅಂತ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯ ಯಾರು ಮಾಡ್ತಾರ ಭೂಮಿ ಮ್ಯಾಗ ಅಂದ್ರ ತಾಯಿ ಆದವಳು ಮಾಡ್ತಾಳ. ತಾಯಿ ಸಂಸ್ಕಾರ ಕೊಟ್ಟು ನಮ್ಮಲ್ಲಿ ಸಣ್ಣವರಿದ್ದಾಗ ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಮೊದಲನೆಯ ಮುತ್ತು ನಿನ್ನ ಹಣಿ ಮ್ಯಾಲ, ಅದರ ವೇಷ ಐತಿ ಕೆಂಪ ಬಣ್ಣದಾಗ, ಪರಪುರುಷ ನೋಡತಾನ ಭಯದಾಗ, ತಡವಲಾಕ ಹೆದರತಾನ ಮನದಾಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ. ಎರಡನೆಯ ಮುತ್ತು ಮೂಗು ತುದಿಯಾಗ, ಎರಡನೆಯ ಮುತ್ತು ಮೂಗು ತುದಿಯಾಗ, ಐದು ಮುತ್ತು ಇರುತ್ತಾವಾದರಾಗ, ಐದು ಮುತ್ತು ಅರತಾವಾದರಾಗ, ಸದಾ ಲಕ್ಷ್ಯವಿರಲಿ ತಂಗಿ ಅದರ ಮ್ಯಾಲ, ಮುಖ ಎತ್ತಿ ತಿರಗ ಬ್ಯಾಡ ಮಂದ್ಯಾಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ. ಮೂರನೆಯ ಮುತ್ತು ನಿನ್ನ ಕೊಳ್ಳಾಗ, ಅತ್ತಿ ಮನೆ ಕಷ್ಟ ನಿನಗ ಬಂದಾಗ, ಕುತ್ತಿಗೆ ಬರುತನಕ ತಾಳು ನೀನಾಗ, ಕುತ್ತಿಗೆ ಬರುತನಕ ತಾಳು ನೀನಾಗ, ತಾಳಿ ಕಟ್ಟ ತಾರ ತಂಗಿ ಕೊರಳೀಗ, ತಾಳಿ ಕಟ್ಟ ತಾರ ತಂಗಿ ಕೊರಳೀಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ. ನಾಲ್ಕನೆಯ ಮುತ್ತು ನಿನ್ನ ಕೈಯಾಗ, ನಾಲ್ಕನೆಯ ಮುತ್ತು ನಿನ್ನ ಕೈಯಾಗ, ಹಸಿರು ಬಳೆ ತೊಡಸತಾರ ಮದುವ್ಯಾಗ, ಸದಾ ಹರಿಸಿರು ಇರಲಿ ತಂಗಿ ಬಾಳಿನ್ಯಾಗ, ಹಸಿರು ಸೀರೆ ಉಡಸತಾರ ಮದುವ್ಯಾಗ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡ ನೂರಾಗ. ಐದನೆಯ ಮುತ್ತು ಬೆಳ್ಳಿ ಸುತ್ತೀಗ, ತಿರುಗು ಹಕ್ಕು ಇರತಾದ ತವರಾಗ, ಗಂಡ ಎಂಬ ಹಕ್ಕಿ ಜೋಡ ನಿನಗೀಗ, ಗಂಡ ಎಂಬ ಹಕ್ಕಿ ಜೋಡ ನಿನಗೀಗ, ಬೇಡಿ ಹಾಕತಾರ ತಂಗಿ ಬೆರಳೀಗ, ಬೇಡಿ ಹಾಕತಾರ ತಂಗಿ ಬೆರಳೀಗ, ಹೆಣ್ಣಾಗಿ ಹುಟ್ಟಿದೆ ಮನಿಯಾಗ, ಗರತಿಯಾಗಿ ಬಾಳು ಗಂಡ ನೂರಾಗ, ನಿಗರತಿಯಾಗಿ ಬಾಳು ಗಂಡ ನೂರಾಗ. ನವ್ವ ತಂಗಿ ಬ್ಯಾರ್ಯಾದೆನ, ಈ ಮನಿ ಒಳಗಿನ ಗದ್ದಲ ನೀಗಿ ಕಡಿಗಾದೆ ನವ್ವ, ಈ ಮನಿ ಒಳಗಿನ ಗದ್ದಲ ನೀಗಿ ಕಡಿಗಾದೆ ನವ್ವ, ಮಾಂಗಲ್ಯ ಕಟ್ಟಿದ ಮೂಕ ಗಂಡನ ಮಾಡಿಕೊಂಡೆ ನವ್ವ, ಮಾಂಗಲ್ಯ ಕಟ್ಟಿದ ಮೂಕ ಗಂಡನ ಮಾಡಿಕೊಂಡೆ ನವ್ವ, ಕಾಡುವ ಅತ್ತಿಗೆ ಕಾಲಿಗೆ ಬಿದ್ದು ಕಡಿಗಾದೆ ನವ್ವ, ಕಾಲಿಗೆ ಕಾಡುವ ಅತ್ತಿಯ ಕಾಲಿಗೆ ಬಿದ್ದು ಕಡಿಗಾದೆ ನವ್ವ, ನ್ಯಾಯ ಹೇಳುವ ಭಾವ ಬೈದು ನರ ಮಾತ ಮೀರೆ ನವ್ವ, ನ್ಯಾಯ ಹೇಳುವ ಭಾವ ಮೈದುನರ ಮಾತ ಮೀರೆನವ್ವ, ನ್ಯಾಯ ಹೇಳುವ ಭಾವ ಮೈದುನರ ಮಾತ ಮೀರೆನವ್ವ. ಬ್ಯಾರ್ಯಾದೇನವ್ವ ತಂಗಿ ಬ್ಯಾರ್ಯಾದೇನ, ಈ ಮನಿ ಒಳಗಿನ ಗದ್ದಲ ನೀಗಿ ಕಡಿಗಾದೆನವ್ವ. ಒಟ್ಟಿದ ಜಿನಗನಿ ಹಿತ್ತಲ ಜಾಗ ಅತ್ತಿಗಂದೆನವ್ವ, ಒಟ್ಟಿದ ಜಿನಗನಿ ಹಿತ್ತಲ ಜಾಗ ಅತ್ತಿಗಂದೆನವ್ವ. ತಾಗಿ ಬಾಗಿ ನಡೆಯುವ ಕೋಲಿ ಮಾವಗಂದೆನವ್ವ, ತಾಗಿ ಬಾಗಿ ನಡೆಯುವ ಕೋಲಿ ಮಾವಗಂದೆನವ್ವ. ಮ್ಯಾಲಿರುವ ದೇವರ ಕೋಲಿ ನನಗಂದೆನವ್ವ, ಮ್ಯಾಲಿರುವ ದೇವರ ಕೋಲಿ ನನಗಂದೆನವ್ವ. ಬ್ಯಾರ್ಯಾದೇನವ್ವ ತಂಗಿ ಬ್ಯಾರ್ಯಾದೇನ, ಈ ಮನಿ ಒಳಗಿನ ಗದ್ದಲ ನೀಗಿ ಕಡಿಗಾದೆನವ್ವ. ಮಂಗಲ ಕಟ್ಟಿದ ಮೂರು ಮಕ್ಕಳ ಜ್ವಾಕಿ ಮಾಡೆನವ್ವ, ಮೂಕಗ ಹುಟ್ಟಿದ ಮೂರು ಮಕ್ಕಳು ಜ್ವಾಕಿ ಮಾಡೆನವ್ವ. ಜ್ವಾಕಿ ಮಾಡಿ ಜತನದಿಂದ ದೀಪ ಹಚ್ಚೆನವ್ವ. ಗುರುಮಾಂತೇಶನ ಪಾದಕ ಮುಕ್ತಿ ಹೊಂದೇನವ್ವ, ಗುರುಮಾಂತೇಶನ ಪಾದಕ ಬಂದಿ ಮುಕ್ತಿ ಹೊಂದೇನವ್ವ. ಬ್ಯಾರ್ಯಾದೇನವ್ವ ತಂಗಿ ಬ್ಯಾರ್ಯಾದೇನ, ಈ ಮನಿ ಒಳಗಿನ ಗದ್ದಲ ನೀಗಿ ಕಡಿಗಾದೇನವ್ವ.
ಯಾಕೆ ಹಗಲೇ ಮುಗಲೇ ಅಳಗಾಡ್ಸ್ಕೊತೆ ಹೋಯ್ತು ನೋಡಿ.
ಆತ್ಮೀಯರೇ, ಜನಪದ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.